ಸಹಪಾಠ ಸಪ್ಲೈ ಸಪ್ಲೈ ಮಾಡುವವರನ್ನು ನೋಡಿದರೆ ಅವರು ಕೂಡ ಜಳಕ ಮಾಡಿದಂತೆ ಕಂಡು ಬರುವುದಿಲ್ಲ. ಕೊಳಕು ಬಟ್ಟೆಗಳನ್ನು ಹಾಕುತ್ತಾರೆ. ಕನಿಷ್ಠ ಒಗೆದ ಬಟ್ಟೆಗಳನ್ನು ಹಾಕ್ ಹಾಕಬೇಕು ಮತ್ತು ಅವರ ತಿರುಗಾಡಿ ಬಂದಿರುವ ಬೆವರು ಅರ್ಧ ಅರ್ಧ ತಿಂಡಿಯಲ್ಲಿ ಅರ್ಧ ತಿಂಡಿಯಲ್ಲಿ ಹೋದರೆ ಅದರ ಅರ್ಧ ಅವರ ದೇಹದಲ್ಲಿ ಹೀಗೆ ಹೋಗುತ್ತದೆ. ಕೆಲವು ಕಡೆ ಕೈಗೆ ಕಾಲಿಗೆ ಹುಣ್ಣುಗಳು ಆದಂಥವರು ಆದಂಥವರು ತಿಂಡಿ ತಿನಿಸುಗಳನ್ನು ಟೇಬಲ್ಗೆ ತಂದು ಇಡುತ್ತಾರೆ. ಅದನ್ನು ವಾಸಿ ಮಾಡಿಕೊಳ್ಳಲು ಕೂಡ ಇವರಿಗೆ ಪುರುಸೊತ್ತು ಇರುವುದಿಲ್ಲ. ಇವೆಲ್ಲವನ್ನು ಗಮನಿಸಿದರೆ ಹೋಟೆಲ್ ಮಾಲೀಕರು ಮಾತ್ರ ಸಿಂಧನೂರು ಮತ್ತು ಇನ್ನಿತರ ಗ್ರಾಮೀಣ ಜನರು ಹೇಗೋ ನಮ್ಮ ಹೋಟೆಲ್ಗಳಿಗೆ ಬರ್ತಾರೆ, ಭರ್ಜರಿ ವ್ಯಾಪಾರ ಆಗುತ್ತೆ, ಯಾರಿಗೂ ಏನಾದರೆ ನಮಗೇನು ಎಂಬ ತಾತ್ಸಾರ ಭಾವನೆ. ಇವೆಲ್ಲವನ್ನು ಗಮನಿಸಿದ ಗಮನಿಸಿದಾಗಿ ಇಂಥ ಹೋಟೆಲ್ಗಳಲ್ಲಿ ತಿಂಡಿ ತಿಂದು ಸ್ವಚ್ಛ ಸ್ವಚ್ಛವಲ್ಲದೆ ನೀರಿನ ತೊಟ್ಟಿಯಿಂದ ತಂದಿರುವ ನೀರನ್ನು ಕುಡಿದು ಸಾರ್ವಜನಿಕರ, ಮಕ್ಕಳ, ಮಹಿಳೆಯರ, ಗರ್ಭಿ ಗರ್ಭಿಣಿಯರ, ವೃದ್ಧರ ಆರೋಗ್ಯ ಏನು ಏನಾಗಬೇಡ ಎಂಬುದು ಇಲ್ಲಿ ಪ್ರಶ್ನೆಯಾಗುತ್ತೆ. ತಮ್ಮ ಇಲಾಖೆಯ ಆಹಾರ ನಿರೀಕ್ಷಕರು, ನಗರಸಭೆ ನೈರ್ಮಲ್ಯ ನಿರೀಕ್ಷಕರು ಸೇರಿದಂತೆ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಯಾಕೆ ಈ ಕುರಿತಂತೆ ತಮಗೆ ವರದಿ ಮಾಡಿ ಮಾಡಿರುವುದಿಲ್ಲ ಎಂಬುದು ನಮಗೆ ಗೊತ್ತಿದೆ ವಿಷಯ. ಆದರೆ ಇನ್ನಿಲ್ಲದ ಅವಿಶ್ ಆಮಿಷಕ್ಕೆ ಒಳಗಾಗಿ ಯಾರಿಗೂ ಏನಾದರೂ ನಮಗೇನು, ನಮಗೆ ಬರಬೇಕಾದ ಮಾಮೂಲಿ ಬಂದೇ ಬರ ಬರ ಬಂದರೆ ಸಾಕು ಎಂಬ ಮನೋಭಾವ ಅವರದಾಗಿದೆ ಎಂಬ ಅನುಮಾನ ಉಂಟಾಗಿದೆ.
ಆಮೇಲೆ.
ಕಾರ್ಮಿಕರ ಇಲಾಖೆಯವರು ಇಂಥ ಕಾರ್ಮಿಕರ ಮೂಲಕ ಕೆಲಸ ಮಾಡಿಸುತ್ತಿರುವ ಮಾಲೀಕರ ವಿರುದ್ಧ ಯಾಕೆ ಕ್ರಮ ಜರುಗಿಸುವುದಿಲ್ಲ? ಹೀಗಾಗಿ ಪ್ರಶ್ನೆಗಳನ್ನು ಮಾಡುತ್ತಾ ಹೋದರೆ ಅವಕ್ಕೆ ಕೊನೆಯೇ ಇರುವುದಿಲ್ಲ. ಕಾರಣ ದಯವಿಟ್ಟು ಒಂದು ವಾರದೊಳಗಾಗಿ ತಾವು ಸಂಬಂಧಿಸಿದ ಅಧಿಕಾರಿಗಳಿಗೆ ಆದೇಶ ನೀಡಿ ಕ್ರಮ ಜರುಗಿಸುವಂತೆ ಸೂಚಿಸುವ, ಅದಕ್ಕೂ ಮಾಲೀಕರು ಬಗ್ಗದೆ ಹೋದರೆ ಅವರ ವಿರುದ್ಧ ಆಹಾರ ಪೂರೈಕೆ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖ ದಾಖಲಿಸಬೇಕು. ಇಲ್ಲವಾದಲ್ಲಿ ನಮ್ಮ ಸಮಿತಿ ಹಾಗೂ ಸಾರ್ವಜನಿಕರ ಸಹಯೋಗದಲ್ಲಿ ಹೋಟೆಲ್ ಬಂದು ಬಂದ್ ಮಾಡಿಸಲು ತಮ್ಮ ಕಾರ್ಯಾಲಯದ ಮುಂದೆ ಮತ್ತು ನಗರಸಭೆ ಕಾರ್ಯಾಲಯದ ಮುಂದೆ ಏಕಕಾಲಕ್ಕೆ ಹೋರಾಟ ಹಮ್ಮಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ವಂದನೆಗಳು.